ಯಾವುದೋ ಸಿನಿಮಾ ಒಂದು ಟ್ಯಾಗ್ಲೈನ್ ಇರೋದು ನೋಡಿದ್ದೀನಿ, ಇಂಟರ್ವ್ಯೂ ಆದ್ಮೇಲೆ ಟ್ಯಾಗ್ಲೈನ್ ಬದಲಾಗುತ್ತೆ.
ಎಸ್,
ಬ್ರೇಕಿಂಗ್ ನ್ಯೂಸ್.
ಖಂಡಿತವಾಗ್ಲೂ ಆಗುತ್ತೆ. ಯಾಕಂದರೆ ಮೂರ್ನಾಲ್ಕು ಟ್ಯಾಗ್ಲೈನ್ ಇಟ್ಟಿದ್ದೀನಿ. ಒಂಥರ ಏನಂತಾರೆ, ವಿಭಿನ್ನವಾಗಿರಲಿ ಅನ್ನೋದು ಒಂದು ಆಸೆ, ಒಂದು ಸೆಲ್ಫಿಶ್ ಒಂಥರ ಇರಬೇಕು ಮನುಷ್ಯನಿಗೆ, ಒಂದು ಸ್ವಲ್ಪ ಒಂದು ಸ್ವಾರ್ಥ ಅನ್ನೋದು ಇರಬೇಕು, ಇಲ್ಲಾಂದರೆ ಏನೂ ಮಾಡೋದಕ್ಕಾಗಲ್ಲ. ಸೊ ವಿಭಿನ್ನವಾಗಿರಲಿ ಅನ್ನೋದು ನನ್ನ ಸ್ವಾರ್ಥ ಆಗುತ್ತೆ.
ಗಿರ್ಜಮ್ಗೆ ಏನು ಎಕ್ಸ್ಪೆಕ್ಟೇಷನ್ ಇದೆ ಜಿ ಎಸ್ ಟಿ ಸಿನಿಮಾ ಮೇಲೆ?
ಇಲ್ಲ, she she wants it to be a very good cinema. ಯಾಕಂದರೆ ನಾನು ಮೊದಲನೇ ಬಾರಿ ಡೈರೆಕ್ಟ್ ಮಾಡ್ತಿರೋದ್ರಿಂದ ಅದೊಂದು ಭಯ ಇದೆ, ಜನ ಯಾವ ಥರ ಹೇಳ್ತಾರೆ, ಚಿ ಏನು ಹಿಂಗೆ ಮಾಡ್ಬಿಟ್ಟ ಅನ್ನೋದು. ಅದು ತುಂಬ ಈಸಿ ಹೇಳಿಸ್ಕೊಳ್ಳೋದು, ಸಕ್ಕತ್ತಾಗಿ ಮಾಡಿದೆ ಅಂತ ಹೇಳಿಸ್ಕೊಳ್ಳೋದೇ ತುಂಬ ಕಷ್ಟ. ಸೊ ನಾನೊಂದು ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನವನ್ನು ಪಟ್ಟಿದ್ದೀನಿ, ಮಿಕ್ಕಿದ್ದು ಭಗವಂತನಿಗೆ ಬಿಟ್ಟಿದ್ದು.
That's nice. ಸಾಮಾನ್ಯವಾಗಿ ಈ ಎಷ್ಟು ಚೆನ್ನಾಗಿದೆ ನೋಡಿ, ಮಗ ಸಾಧನೆ ಮಾಡಿದಾಗ ಚಿಕ್ಕ ವಯಸ್ಸಲ್ಲಿ ಅಮ್ಮ ತುಂಬ ಪ್ರೌಡ್ ಫೀಲ್ ಮಾಡ್ತಾರೆ, ಅಮ್ಮನಿಗೊಂದು ಗೌರವ ಸಿಕ್ಕಿದಾಗ ಮಗ ಈಗ ಪ್ರೌಡ್ ಫೀಲ್ ಮಾಡ್ತಿದ್ದಾರೆ. I think ಅದಕ್ಕಿಂತ ಇನ್ನೊಂದಿಲ್ಲ, ಬ್ಲೆಸ್ಡ್.
Thank you. ಖಂಡಿತವಾಗ್ಲೂ ಹೌದು. ಬಟ್ ಒಂದು ಖುಷಿ ಏನಂದರೆ, ಇಷ್ಟು ದಿನ ಆ್ಯಕ್ಟ್ರ್ ಮಗ ಆಗಿದ್ದೆ, ಈಗ ಡಾಕ್ಟ್ರ್ ಮಗ ಆಗಿದ್ದೀನಿ. ಅದೊಂದು ಭಾಳ ಖುಷಿ. ನಗುವಿನ ಟ್ರೀಟ್ಮೆಂಟ್ ಕೊಡೋದಕ್ಕೆ ಬೆಸ್ಟ್ ಡಾಕ್ಟ್ರ್ ನಮ್ಮಮ್ಮ. ಬಟ್ ಬೇರೆ ಯಾವುದು ಟ್ರೀಟ್ಮೆಂಟಿಗೆ ತೊಗೋಬೇಡಿ, ತುಂಬ ರಿಸ್ಕಲ್ಲಿರುತ್ತೆ. ಸೊ ನಗುವಿನ ಒಂದು ಟ್ರೀಟ್ಮೆಂಟ್ಗೆ ಭಾಳ ಭಾಳ ಅದ್ಭುತವಾದಂಥ ಡಾಕ್ಟ್ರ್ ಅಂದರೆ ನಮ್ಮ ಡಾಕ್ಟರ್ ಗಿರಿಜಮ್ಮ.
ಓಕೆ, ಲಾಸ್ಟ್ಲಿ ನ್ಯೂಸೋ ನ್ಯೂಸು ಮೂಲಕ ಅಮ್ಮನಿಗೆ ಮಗ ಹೇಳುವಂಥ ಫೀಲ್, ವಿಶಸ್.
ಕಮ್ಮಿ ಬೈಯಮ್ಮ, ದಿನಾ ಬೈ ಪರವಾಗಿಲ್ಲ, ಆದರೆ ಕಮ್ಮಿ ಬೈ, ಖುಷಿ ಖುಷಿ ಆಗುತ್ತೆ ನೀನು ಬೈತಾ ಇದ್ದರೆ. ನೀನು ಬೈಲಿಲ್ಲ ಅಂದರೆ ಅದೇನೋ ನಮ್ಮ ಒಂಥರ ಡೇ ಇನ್ಕಂಪ್ಲೀಟೆಡ್ ಅದು. ಸೊ ಇದೇ ಥರ ನಗ್ನಗ್ತಾ ಬೇರೆಯವ್ರಿಗೋಸ್ಕರ ದುಡಿತಾ ಬೇರೆಯವರ ಪ್ರೀತಿಯನ್ನು ಗಳಿಸ್ಕೊಂಡು ಚೆನ್ನಾಗಿರು. ಆಮೇಲೆ ನಿನ್ನ ಮೊಮ್ಮಕ್ಕಳ ಜೊತೆ ಆಟ ಆಡಿಕೊಂಡು ನಗಾಡಿಕೊಂಡು ಖುಷಿಯಾಗಿರು. And wish you lots of lots of lots of good health and ಖುಷಿಯಾಗಿರು ಖುಷಿಯಾಗಿರು ಖುಷಿಯಾಗಿರು.
ಕೊನೆಯದಾಗಿ ಇದು ಗೊತ್ತಿಲ್ಲ ನಿಮಗೆ ಆ ಥರ ಫೀಲ್ ಆಗುತ್ತಾ ಅಂತ ಕೇಳಬೇಕು ಅಷ್ಟೇ, ಮೆತ್ತ ಕೇಳ್ತಾ ಇದ್ದೀನಿ, ಅದ್ರ ಜಗತ್ತು ಗೊತ್ತಾಗುತ್ತೆ ಅಷ್ಟೇ. ಎಲ್ಲರೂ ಅವ್ರನ್ನ ಅಮ್ಮನ ಥರನೇ ಟ್ರೀಟ್ ಮಾಡ್ತಾರೆ, ಎಲ್ಲರನ್ನೂ ಅವ್ರ ಮಗನ ಥರನೇ ಟ್ರೀಟ್ ಮಾಡ್ತಾರೆ. ಏಯ್ ನಾನಲ್ವಾ ಇವ್ರ ಮಗ ಅಂತ ಯಾವತ್ತಾರು ಅನ್ಸಿದ್ದುಂಟ?
ಹಾಂ, ಖಂಡಿತ ಪ್ರತಿ ಕ್ಷಣನೂ ಅನ್ಸುತ್ತೆ ಅದು. ಖಂಡಿತ ಹೌದೌದು, ವೆರಿ ಗುಡ್.
ಎಲ್ಲರನ್ನೂ ಅದು ಎಲ್ಲರನ್ನೂ ಅದೇ ಥರ ನೋಡ್ತಾರಲ್ಲ ಇವರೇನು ಅಂತ.
ಅದು that is that is the feel you have to have. ನಮಗೂ ಅಷ್ಟೇ ಅದೇ ಥರ ಪ್ರೀತಿ ಕೊಡ್ತಾರೆ. ಆಮೇಲೆ ನನ್ನ ಸ್ನೇಹಿತರು ಯಾರೇ ಬಂದರೂ ಮನೆಯಲ್ಲಿ ಯಾವುದೇ ರೀತಿಯಾದಂಥ ಒಂದು ಕೊರತೆ ಇಲ್ಲದೆ ಅವ್ರನ್ನ ಚೆನ್ನಾಗಿ ಟ್ರೀಟ್ ಮಾಡಿ. ಆಮೇಲೆ ಎಷ್ಟೊತ್ತಿಗೆ ಬಂದರು ನಾವೆಲ್ಲೆಲ್ಲ ಹೋಗಿ ಪಾರ್ಟಿ ಮಾಡ್ಕೊಂಡ್ ಬಂದಿರ್ತೀವಿ, ಏನೋ ಮಾಡಿರ್ತೀವಿ, ಬಂದು ಊಟ ಸಿಕ್ಕಿಲ್ಲ ಅಂತಂದರೆ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಗೂ ಪಾಪ ಎಲ್ರಿಗೂ ಚಿತ್ರಾನ್ನ ಮಾಡಾಕ್ತಾರೆ.
ಹೌದು,
ಏನೋ ಒಂದು ಒಂದು ಒಟ್ಟಿನಲ್ಲಿ ಈ ಥರ ಒಂದು ಇದು ಮಾಡ್ಕೊಂಡಿರ್ತಾರೆ ಒಂಥರ.
ಅಲ್ಲ ಅಂದ್ರೆ ನಾನು ಹೇಳ್ತಿರೋದು ಅವ್ರನ್ನೂ ಅದೇ ಥರ ನೋಡ್ತಾರಲ್ಲ, ಜಾಸ್ತಿ ಪ್ರೀತಿ ನನ್ ಕೊಡಮ್ಮ ಅಂತ ಕೇಳಿದ್ದಿಲ್ವಾ ಅಂತ.
ಅದು ಆ ಥರದ ಅದರಲ್ಲಿ ನಾನು ಮಾಡ್ಬಿಟ್ರೆ ನನ್ನ ನನಗಿಂತ ದಡ್ಡ ಇನ್ನೊಬ್ಬ ಇರಲ್ಲ.
ಓಕೆ,
ಯಾಕಂದರೆ ಅದೊಂಥರ ತಾಯಿ ಪ್ರೀತಿ ಅನ್ನೋದು ಆಲದ ಮರದ ಥರ.
ಹ್ಞೂ
ಇಲ್ಲಿ ನೆರಳು ಅಲ್ಲಿ ನೆರಳು, ಅದು ಮಾಡಬೇಡ ಇಲ್ಲಿ ಮಾಡಬೇಡ, ನನಗೆ ಜಾಸ್ತಿ ನೆರಳು ಕೊಡು ಅನ್ಬಾರ್ದು. ಎಷ್ಟು ಚೆನ್ನಾಗುತ್ತೆ ಅಷ್ಟು ಜನ ಆ ಒಂದು ಮರದ ಕೆಳಗಡೆ ಒಂದು ಆಶ್ರಯ ಪಡೆಯೋದು ತುಂಬ ಮುಖ್ಯ. ಇಲ್ಲಾಂದ್ರೆ ಆ ಮರಕ್ಕೆ ಅರ್ಥನೇ ಇರಲ್ಲ ಅಲ್ವಾ?
ಪಾಯಿಂಟ್.
ಇಲ್ಲ, ಆ ಫೀಲ್ನ ನಾನು ಖುದ್ದಾಗಿ ಅನುಭವಿಸಿದ್ದೀನಿ, ಹಾಗಾಗಿ ನಂಗೆ ಆ ಫೀಲ್ ಆಗೇ ಆಗುತ್ತೆ. ಗಿರಿಜಮ್ಮ, ಡಾಕ್ಟರ್ ಗಿರಿಜಾ ಲೋಕೇಶ್, ನಿಮಗೆ ಅಭಿನಂದನೆಗಳು. ಇಡೀ ಕರ್ನಾಟಕದ ಜನತೆಯ ಪರವಾಗಿ ನಾವೆಲ್ಲ ತುಂಬ ಪ್ರೌಡ್ ಫೀಲ್ ಮಾಡ್ತಿದ್ದೀವಿ ಈ ಮೂಲಕ. ನಮ್ಮ ಕಡೆಯಿಂದ ವಿಶ್. ನೀವು ಬೆಂಗಳೂರು ಬಂದಮೇಲೆ ಅಫ್ಕೋರ್ಸ್ ನಿಮ್ಮ ಜೊತೆ ಮಾತಾಡ್ತೀವಿ ನಾವು. ನನಗೆ before I close, thank you so much.
Thank you, all the best.
ಅಮ್ಮನ ಬಗ್ಗೆ ಅನಿಸಿದ್ದೆಲ್ಲ ಆರಾಮಾಗಿ ಮಾತಾಡಿದ್ದೀರಿ ಇವತ್ತು. ಈ ಫೋಟೋ ಇದೆಯಲ್ಲ ನಿಮ್ಮದು ಫ್ಯಾಮಿಲಿದು, ಯಾವಾಗ ತೆಗ್ದಿದ್ದು? ಸುಮ್ಮನೆ ಅದ್ರ ಬಗ್ಗೆ ಸುಮ್ಮನೆ ಹೇಳಿ ನನಗಷ್ಟೇ.
ಹಾಂ, I think I was ಒಂದು ಎರಡು ವರ್ಷ.
ಹಿಂದ್ಗಡೆ ಫ್ಯಾಮಿಲಿ ಫೋಟೋ.
ಅದಕ್ಕ ಅವಳಿಗೆ ಒಂದು ಆರು ವರ್ಷ ಇರ್ಬೋದೇನೋ, ನನಗೊಂದು ಎರಡು ವರ್ಷ ಇರ್ಬೋದು.
ಹಾಂ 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 okay ಹಾಂ
About eighty two eighty two ಅಲ್ಲಿ ತೆಗ್ದಿರೋದು. ನಲ್ವತ್ತು ವರ್ಷ, ಹಾಂ ನಲ್ವತ್ತು ವರ್ಷದ ಮೇಲಾಗಿದೆ.
ನಲವತ್ತು ವರ್ಷ ಮೇಲೆ ಇದೆ. ಅದ್ರ ಕೆಳಗಡೆ ಇರೋದು
ಅದು ನಮ್ಮ ಅಜ್ಜಿ ಆ ತೊಡೆ ಮೇಲೆ ಕೂತಿರೋದು ನಮ್ಮಪ್ಪ.
ಹಾಂ ಓಕೆ.
ಈ ಪಕ್ಕದಲ್ಲಿದ್ದಾರೆ ನೋಡಿ, ಅವರು ನಮ್ಮಪ್ಪನ ಅಕ್ಕ, ಅಕ್ಕನ ಮಗಳದು.
ಹಾಂ ಹಾಂ
ಇದು ಇದು ಭಾಳ ವಿಶೇಷವಾಗಿ ಇಲ್ಲಿ ತುಂಬ ಜನ ಹೇಳಿದ್ದು ಏನಂದರೆ, ತಾತ ಅಜ್ಜಿ ಫೋಟೋ ಹಾಕಬಾರ್ದು ಅಂತ.
ಹಾಂ ಹ್ಞೂ
ಅಂದರೆ ಏನಂದರೆ ಪಿತೃಗಳದ್ದು ಫೋಟೋ ಹಾಕಬಾರ್ದು, ಅವ್ರಿಗೆ ಸಪ್ರೇಟ್ ಜಾಗ ಇಡಬೇಕು ಅಂತ.
ಹ್ಞೂ
ನಮ್ಮಪ್ಪ ಹೇಳ್ತಾ ಇದ್ದೇನು ಅಂದರೆ, ಇಷ್ಟೂ ದೇವ್ರುಗಳನ್ನ ತೆಗೆದುಬಿಡ್ತೀನಿ, ಅವ್ರನ್ನ ತೆಗಿಯಲ್ಲ ನಾನು ಅಂತ. ಯಾಕಂದರೆ ಅವರು ಅವ್ರ ತಂದೆ ತಾಯಿಗಿಂತ ದೊಡ್ಡ ದೇವರಿಲ್ಲ ಅಂತ ನಮ್ಮದವರು.
ಹ್ಞೂ
ಸೊ ಹಾಗಾಗಿ ಅದನ್ನು ಹಾಗೆ ಪೂಜಿಸ್ತೀವಿ. ಅದು ಇದು. ಆಮೇಲೆ ನಮ್ಮ ಮನೆ ದೇವ್ರ ಮನೆಗೆ ಬಾಗಿಲುಗಳಿಲ್ಲ, ಓಪನ್ ಆಗಿಬಿಟ್ರು.
ಹೌದು.
ತುಂಬ ಜನ ಹೇಳೋರು ಯಾಕಿದು ಮನೆ ದೇವ್ರ ಮನೆ ಮಾಡಿಲ್ಲ ಅಂತ.
ಹಾಂ
ನಮ್ಮಪ್ಪನ ಲಾಜಿಕ್ಕು, ದೇವ್ರನ್ನ ಯಾಕೆ ಕೂಡಾಕ್ತೀರಾ ಅಂತ. ದೇವ್ರು ಎಲ್ಲ ಕಡೆ ಇರ್ತಾರೆ ಅಂದರೆ ಓಪನ್ ಆಗಿ ಬಿಟ್ಬಿಡಿ, ಕೂಡಾಕಕ್ಕೆ ಯಾಕೆ, ಅದಕ್ಕೊಂದು ಬಾಗಿಲು ಯಾಕೆ, ಚಿಲ್ಕ ಯಾಕೆ ಅಂತ.
ಹೌದು.
ಸೊ ಹಾಗಾಗಿ ಓಪನ್ ಆಗೇ ಇದೆ ಇದು.
ಒಂಥರ ಎಲ್ಲ ದೇವರುಗಳು ಇದ್ದಂಗಿದೆ ಇಲ್ಲಿ.
ಎಲ್ಲ ದೇವರು ಇದ್ದಾರೆ ನಮ್ಮ ಮನೇಲಿ, ಎಲ್ಲ ದೇವ್ರನ್ನೂ ಪೂಜಿಸ್ತೀವಿ.
ಲಕ್ಷ್ಮಿ, ಸರಸ್ವತಿ, ಗುರು ರಾಘವೇಂದ್ರ ಸ್ವಾಮಿಗಳು, ಕಾಮಧೇನು, ಸಾಯಿಬಾಬಾ.
ಸಾಯಿಬಾಬಾ ಅಲ್ಲಿ ನೋಡಿ, ಅಲ್ಲಿ ಜೀಸಸ್ಸು ಇದ್ದಾರೆ. ನಮ್ಮಮ್ಮ ಶುಕ್ರವಾರ ಅಲ್ಲಿ ಅದಕ್ಕೊಂದು ಇದನ್ನು ಕ್ಯಾಂಡಲ್ ಕೂಡ ಹಚ್ತಾರೆ.
ಓ ಓಕೆ.
ಸೊ ನಮ್ಮ ಮನೇಲಿ ಒಂದೇ ಒಂದು ಒಂದು policy, pray to the power not to the picture ಅಂತ.
ಹ್ಞೂ
ಸೊ ಹಾಗಾಗಿ ಅದು ಒಂದು ಶಕ್ತಿ ಅನ್ನೋದನ್ನು ನಾವು ಮಾಡಬೇಕು. ಅದಕ್ಕೆ ಬೇರೆ ಬೇರೆ ಹೆಸರುಗಳನ್ನು, ರೂಪಗಳನ್ನು ಯಾವುದೇ ರೀತಿಯಲ್ಲಿ ನಾವು ಪೂಜಿಸಿದ್ರೂ ಅದು ಹೋಗೋದು ಒಂದು ಶಕ್ತಿಗೆ ಅನ್ನೋದು ನಮ್ಮ ನಂಬಿಕೆ. ಸೊ ಹಾಗಾಗಿ ಮೊನ್ನೆ ಸಂಕ್ರಾಂತಿ ಆದಾಗ ಅಯ್ಯಪ್ಪಂದು ವಿಶೇಷವಾದಂಥ ಪೂಜೆ ಮಾಡ್ತಾರೆ ನಮ್ಮಮ್ಮ.
ಹ್ಞೂ ಓಕೆ.
ಆಮೇಲೆ ಪ್ರತಿಯೊಂದು ಇದರಲ್ಲೂ ಅಷ್ಟೇ, ಯಾವುದೇ ಒಂದು ದೇವ್ರದ್ದು ಪೂಜೆ ಇದ್ರೂ ಅದಕ್ಕೆ ಯಾವ್ಯಾವ ಥರ ಬೇಕು. ಮೊನ್ನೆ ಹೋಮ ಆಯಿತು ಹತ್ತನೇ ತಾರೀಕು ಅಮ್ಮಂದು, ಅಮ್ಮನ ಹುಟ್ಟಿದ ಹಬ್ಬದ ದಿನ ರುದ್ರ ಹೋಮ, ಗಣಹೋಮ, ನವಗ್ರಹ ಹೋಮ, ಈ ಥರ ಎಲ್ಲ ಹಲವಾರು ಹೋಮಗಳನ್ನೆಲ್ಲ ಮಾಡಿಸಿದ್ವಿ.
ಓಕೆ. ಹ್ಞೂ ಹ್ಞೂ
ಇದು ನಮ್ಮಮ್ಮನ ಪೂಜೆ ಮಾಡೋ ಸ್ಥಾನ. ಅಂದರೆ ಇಲ್ಲಿ ಕೂತ್ಕೊಂಡಿರ್ತಾರೆ, ಇಲ್ಲಿ ಕೂತ್ಕೊಂಡು ಅಷ್ಟು ದೇವರುಗಳಿಗೆ ನೋಡಿ, ಅಲ್ಲಿ ನೋಡಿ ಆಂಜನೇಯ, ವೆಂಕಟೇಶ್ವರ, ನಂದಿ, ಆಮೇಲೆ ಗಣೇಶ, ಈಶ್ವರ, ಮಹಾತವ ಬಾಬಾ, ಅಲ್ಲಿ ಬಾಬಾ, ಆ ಕಡೆ ಒಬ್ಬರು ಬಾಬಾ ಇದ್ದಾರೆ.
ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ನಮ್ಮ ಮನೆ ಇದೂ ಅಷ್ಟೇ ಇಂಪಾರ್ಟೆಂಟ್. ಅಲ್ಲಿ ಏನಂದರೆ ಆ ಡೋರ್ ಇದೆಯಲ್ಲ, ಅಲ್ಲಿ ಗಂಟೆ ಕಾಣಿಸ್ತಾ ಇದೆ ನೋಡಿ.
ಹಾಂ ಹಾಂ ಹೌದು ಹೌದು.
ಆ ಡೋರ್ ಬೆಲ್ ರಿಂಗ್ ಮಾಡಿ ಬಾಗಿಲು ತೆಗೆದ್ರೆ ದೇವಸ್ಥಾನಕ್ಕೆ ಬಂದಂಗೆ.
ಹಾಂ ಹೌದು. ಹಾಂ
ಸೊ ದೇವ್ರ ಮನೆಗೆ ಬರೋದು ಆ ಥರದೊಂದು ಕಾನ್ಸೆಪ್ಟಲ್ಲಿ ನಾವು ಮಾಡ್ಕೊಂಡಿರೋದು.
ಹಾಂ
ಇದು ನನ್ನ ಐಡಿಯಾ. ಇದು
ಯಾವುದು ಈ ಈ ಕಾನ್ಸೆಪ್ಟ್ ಬೆಲ್ ಬೆಲ್ ಹಾಂ ಓಕೆ.
ಬೆಲ್ ಬೆಲ್ದು ಬೆಲ್ದು ಇಲ್ಲ ಇಲ್ಲ ಡನ್ ಗಂಟೆ ದೇವ ದೇವಸ್ಥಾನ ಗಂಟೆ.
ಟಿನ್ ಟಾನ್ ಅಂತೆಲ್ಲ ಇಲ್ಲ, ಟಣ್ ಅಂತ ಹೊಡೆದು ಗಂಟೆ, ದೇವಸ್ಥಾನದ ಗಂಟೆ, ದೇವಸ್ಥಾನದ ಗಂಟೆ.
ಎಸ್, ಅದು ಹೊಡೀರಿ ಅದೊಂದು ಸ್ವಲ್ಪ ಇಡೀ ಏರಿಯಾ ಎದ್ದೇಳುತ್ತೆ, ಅಷ್ಟು ಪವರ್ ಇದೆ ಅದಕ್ಕೆ.
ನೈಸ್.
ಹಂಗೆ.
ಬಟ್ ಆದರೆ ಅದೊಂದು ಆ ನಾದನೇ ಒಂಥರ ಖುಷಿ.
ಹೌದು ಹೌದು. ನಾವು ಈ ಮನೆ ಈ ಮನೆಗೆ ಬಂದಾಗ ಇದು ನಾಲ್ಕನೇ ಮನೆನೋ ಐದನೇ ಮನೆನೋ ನಮ್ಮದು ಈ ಇಡೀ ರೋಡಲ್ಲಿ. ಗಂಟೆ ಹೊಡೆದ್ರೆ ರೋಡ್ ಎಂಡ್ವರೆಗೂ ಕೇಳೋದು.
ಓಕೆ, ಅಮ್ಮನ ದಿನಚರಿ ಹೆಂಗಿರುತ್ತೆ ಹೇಳ್ಬಿಡಿ, ಅಮ್ಮನ ದಿನಚರಿ.
ಇಲ್ಲ, ಅವ್ರು ಬೆಳಗ್ಗೆ ಎದ್ದು ಅವ್ರ ಪಾಡ್ಗೆ ಅವರು ಪೂಜೆ ಗೀಜೆ ಮಾಡ್ತಾರೆ, ತಿಂಡಿ ತಿಂತಾರೆ, ಟಿ ವಿ ನೋಡ್ತಾರೆ. ಆಚೆ ಕಡೆ ಏನಾದರೂ ಇತ್ತು ಅಂದರೆ ಅದಕ್ಕೆ ಅವ್ರಿಗೆ ಒಬ್ಬ ಒಬ್ಬ ಡ್ರೈವರು ಮತ್ತು ಒಬ್ಬ ಒಂದು ಗಾಡಿ ಅವ್ರಿಗೆ ಸೀಮಿತ ಮಾಡಿಬಿಟ್ಟಿದ್ದೀನಿ, ಎಲ್ಲಿಗೆ ಬೇಕಂದ್ರೆ ಹೋಗು, ಏನು ಬೇಕಂದ್ರೆ ಮಾಡ್ಕೊಂಬ ಅಂತ. ಸೊ ಅವ್ರಿಗೆ ಇಷ್ಟ, ಅವ್ರಿಗೆ ಕಾರ್ಯಕ್ರಮಗಳಿಗೆ ಹೋಗೋದಕ್ಕೆ, ಮದುವೆ ಮುಂಜಿ ಏನೇ ಕಾರ್ಯಕ್ರಮ ಇರಲಿ ಹೋಗ್ತಾರೆ. ಆಮೇಲೆ ಅವ್ರು ಇವ್ರನ್ನ ಮೀಟ್ ಮಾಡ್ಕೊಂಬರ್ತಾರೆ. ಸಂಜೆ ಬಂದು ಟಿ ವಿ ನೋಡ್ತಾರೆ. ಎಲ್ಲ ಚಾನಲಿನ ಎಲ್ಲ ಸೀರಿಯಲಿನ ಎಲ್ಲ ಕತೆಗಳು ಗೊತ್ತು ಅವ್ರಿಗೆ. ಎಲ್ಲ ಅದು ಯಾವುದೇ ಚ ಸೀರಿಯಲ್ ಕೇಳಿ ಅಕ್ರಾಸ್ the channel ನಾನು ಹೇಳ್ತಾ ಇರೋದು, ಒಂದು ಎರಡು ಅಂತಲ್ಲ, across the channels she watches all the serials.
ಹಾಂ
ಮತ್ತು ಮೊಮ್ಮಕ್ಕಳ ಜೊತೆ ಒಂದಷ್ಟು ತರಲೆ ತಾಪತ್ರೆಗಳು, ತುಂಟಾಟಗಳು, ಊಟ, ನಿದ್ದೆ.
ಯಾವಾಗ್ಲಾರು ಸೃಜಾ ನನ್ನನ್ನು ಇಲ್ಲಿ ಕರ್ಕೊಂಡು ಹೋಗೋ, ನಾನೆಲ್ಲೋ ಹೋಗ್ಬೇಕು ಅಂತ ಏನಾದ್ರು ಇರುತ್ತಾ ಡಿಮ್ಯಾಂಡ್?
ಕೇಳಲ್ಲ, ಇಲ್ಲಿಗೆ ಹೋಗ್ತಾ ಇದ್ದೀನಿ ಅಂದ್ಬಿಟ್ಟು ಹೋಗ್ತಾ ಇರ್ತಾರೆ ಅವರು, ಆರಾಮಾಗಿ ಹೋಗ್ತಾರೆ. ಮೊನ್ನೆ ಅಯೋಧ್ಯೆಗೆ ಕಾಶಿಗೆಲ್ಲ ಹೋಗಿ ಬಂದರು.
ಹಾಂ,
ಆಮೇಲೆ ದುಬೈ ಟ್ರಿಪ್ಗೆ ಹೋಗ್ತಾ ಇದ್ರೆ ಬ ಮಜಾ ಮಾಡ್ಕೊಂಬರ್ತಾರೆ.
ಓಕೆ, ಅತ್ತರಿಕೆ. ವಾವ್, ಇದೆಲ್ಲ ಸೂಪರ್ ಇದೆ ಆ್ಯಕ್ಚುಲಿ.
ಆರಾಮಾಗಿರಲಿ, ಅದಕ್ಕೆ ಹೇಳೋದು, ಖುಷಿಯಾಗಿರಲಿ.
That's nice. ಈ ಥರದ ಅಮ್ಮ ಎಲ್ಲರಿಗೂ ಬೇಕು ಅಂತ ಯಾವಾಗಲೂ ಅನ್ಸುತ್ತೆ. ಅಂದರೆ ಆ ಮನಸ್ಥಿತಿ ಅಮ್ಮ ಬೇಕು ಅಂತ ನಿಜವಾಗ್ಲೂ
ಪುಣ್ಯಕ್ಕೆ ನನಗೆ ಸಿಕ್ಕಿದ್ದಾಳೆ.
ಯಾವಾಗಲೂ ನಿಮಗೆ ಸಿಕ್ಕಿದ್ದಾರೆ ಮತ್ತು ಬೇರೆಯವ್ರಿಗೂ ಫೀಲ್ ಕೊಡ್ತಾರೆ ಅವರು ನಿಜವಾಗ್ಲೂ.
ಖಂಡಿತ.
ಡಾಕ್ಟರ್ ಗಿರಿಜಮ್ಮ ಈಗ ಹಂಗೆ ಕರಿಬೇಕು ಅನ್ಸುತ್ತೆ ನನಗೆ ಯಾವಾಗಲೂ. ಕಂಗ್ರ್ಯಾಚುಲೇಷನ್, ಅಭಿನಂದನೆಗಳು. ನಾವು we are very small, but ಆ ಶುಭಾಶಯಗಳನ್ನು ಹೇಳಲೇಬೇಕು ನಾವು. ಹಾಗಾಗಿ ಈ ಮೂಲಕ ನಿಮಗೆ ಅದನ್ನು ತಲುಪಿಸ್ತಾ ಇದ್ದೀವಿ. Srujan, thank you so much for joining us.
Thank you, all the very best, all the very best. ಮತ್ತೊಮ್ಮೆ ನಿಮಗೆ ಎಲ್ಲ ಯಶಸ್ಸು ಸಿಗಲಿ, ಶುಭವಾಗಲಿ.
ಹಾಂ, Thank you. ಇಲ್ಲಿಂದ ಹೋಗಿ ಬರ್ತೀನಿ. ನನ್ನ ಜೊತೆ camera person Karthik. Thank you so much. ಇದು ನ್ಯೂಸೋ ನ್ಯೂಸು.